ಮತ್ತು ನೀವು ಹಿಂದೆ ಎಲ್ಲ ನೋಡ್ತಾ ಇದ್ದಿಲ್ಲ, ನನ್ನ ಬ್ಯಾಕ್ ಸೈಡ್ ಇದೆಯಲ್ವ, ನನಗೆ ಹಿಂದೆ ಇದೆಯಲ್ಲ ಅದೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್, ಕಾಂಡ್ಲವನ ಅಂತಾರೆ. ಅದು ಈ ಥರ ಕರಾವಳಿ ಪ್ರದೇಶದಲ್ಲಿ ಮಾತ್ರ ಬರೋದು ಜಾಸ್ತಿ.
ಹಾಂ, ಹೇಳಿ ಅಣ್ಣ. ಹಾಂ, ಓಕೆ ಓಕೆ.
ನಿಂತ್ಕೊಂಡಿದ್ದೀವಿ. ನನ್ನ ಈ ಥರ ನಡು ನೀರಲ್ಲಿ ಬಂದು ನಿಲ್ಲಿಸ್ಬಿಟ್ಟವ್ರೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಚಾಮುಂಡೇಶ್ವರಿನೇ ಕಾಪಾಡಬೇಕು. ಆ ಥರ ಏನು ಸೀನ್ ಇಲ್ಲ, ನಿಂತ್ಕೊಂಡ್ರೆ ನನ್ನ ಮಂಡಿ ಅಷ್ಟದ್ದು ನೀರು ಬರುತ್ತೆ ಅಷ್ಟೇ. ಬಟ್ ಕೆಸರು ಮಾತ್ರ ತುಂಬ ಇದೆ ಇಲ್ಲಿ. Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chowkaasi Pravaasi. ನಾನು ನಿಮ್ಮ ಹೇಮಂತ್ ನಾಯಕ್. ನಾನಿವಾಗ ಬಂದಿದ್ದೀನಿ Zone 51 Kodi kayaking point ಅಂತ ಸಾಲಿಗ್ರಾಮದಲ್ಲಿರೋದು. ನಮ್ಮ ಮನೆಯಿಂದ ಕೋಡಿಯಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ. ಕೋಡಿಯಿಂದ ಸಾಲಿಗ್ರಾಮದಲ್ಲಿರೋದು. ನಾನು 2-3 ವರ್ಷದಿಂದ ಇಲ್ಲಿ ಬರಬೇಕು ಅಂತ ತುಂಬ ನಮ್ಮ ಇಲ್ಲಿ ಬಂದಾಗ ನನ್ನ ಫ್ರೆಂಡ್ ಜೊತೆ ನಾನು ಅದೇ ಮಾತಾಡ್ತಾ ಇದ್ದೆ, ನಾನು Kayaking ಹೋಗಬೇಕು Kayaking ಹೋಗಬೇಕು ಅಂತ. ಆ ಟೈಮ್ ಆಗ್ತಾನೆ ಇರಲಿಲ್ಲ. ಇವತ್ತು ಕೂಡ ಟೈಮ್ ಆಲ್ಮೋಸ್ಟ್ ಇವಾಗ 5:30 ಆಗಿದೆ. ನಾನು ಇವಾಗ ದುರ್ಗಾ ಪರಮೇಶ್ವರಿ ಟೆಂಪಲಿಂದ ಬಂದೆ, ಕಟೀಲಿಗೆ ಹೋಗಿ ಅಲ್ಲಿಂದ ಬಂದಿರೋದು. 1 ಅವರ್ ಟೈಮ್ ಇದೆ ಅಷ್ಟೇ. ಅಷ್ಟರಲ್ಲಿ Kayaking ಮಾಡ್ಕೊಂಡು ಹೋಗೋಣ. ಫಸ್ಟ್ ಟೈಮ್ ನಾನು Kayaking ಮಾಡ್ತಾ ಇರೋದು. ಬನ್ನಿ ಒಳಗಡೆ ಹೋಗೋಣ. ಮತ್ತು ಇಲ್ಲೊಂದು ಫೇಮಸ್ ಒಂದು ಇದಿದೆ, ಇದು ವುಡ್ದು, ನನಗೇನು ಹೇಳೋಕ್ಕೆ ಬರ್ತಾನೆ ಇಲ್ಲ, ಬ್ರಿಡ್ಜ್ ಇದು. ಶೂಟಿಂಗ್ ಎಲ್ಲ ಚೆನ್ನಾಗಿದೆ ಇಲ್ಲಿ, ನೋಡ್ಬೋದು ನೀವು. ಇಲ್ಲಿ ಆಲ್ಮೋಸ್ಟ್ ತುಂಬ ಜನ ಬಂದಿದ್ದಾರೆ. ಕಾಂಡ್ಲವನ ಅಂದರೆ ಮ್ಯಾಂಗ್ರೋವ್ ಫಾರೆಸ್ಟ್. ಯಪ್ಪ ದಬಾಕೋತಾ ಇದೆ ಇವಾಗ. ಎಷ್ಟೋ ಜನ ಬಂದಿದ್ದಾರೆ. ಈ ಮ್ಯಾಂಗ್ರೋವ್ ಫಾರೆಸ್ಟ್ ಏನೊಂದು ಪ್ರಾಬ್ಲಮ್ ಅಂದರೆ, ನಾವು ಅರ್ಲಿ ಮಾರ್ನಿಂಗ್ ಬರಬೇಕು. ಅರ್ಲಿ ಮಾರ್ನಿಂಗ್ ಒಂದು 6 ಇಂದ 10ವರೆಗೂ ಇಲ್ಲಿ ತುಂಬ ನೀರಿರುತ್ತೆ. ನೀವು ಇಲ್ಲಿ ನೋಡ್ಬೋದು, ನೀವು ಇಲ್ಲಿ ನೀರು ತುಂಬ ಕಡಿಮೆ ಇದೆ. ಈ ಕಡೆ ಎಲ್ಲ ನೋಡಿ ಒಂದು ಸ್ವಲ್ಪ ಆ ಮಡ್ಡಿ ಮಡ್ಡಿ ಆಗಿದೆ. ಅಂದರೆ ಏನಕ್ಕೆ ಅಂದರೆ ಲೋ ಟೈಡ್ಸ್ ಮತ್ತು ಹೈ ಟೈಡ್ಸ್ ಅಂತ. ಈ ಹೈ ಟೈಡ್ಸ್ ಎಲ್ಲ ಈವ್ನಿಂಗಲ್ಲಿ ಇರಲ್ಲ, ಆವಾಗ ನೀರು ತುಂಬ ಕಡಿಮೆ ಆಗುತ್ತೆ. ಇದೆಲ್ಲ ಫುಲ್ ನೀರು ಹೊರಟೇ ಹೋಗುತ್ತೆ ಇಲ್ಲಿರೋದು. ನಾವು Kayaking ಮಾಡೋಕ್ಕಾಗಲಿ ಬೋಟಿಂಗ್ ಮಾಡೋಕ್ಕಾಗಲಿ ಆಗಲ್ಲ. ಅದಕ್ಕೆ ನೀವೇನಾದ್ರು Kayaking ಮಾಡೋಕೆ ಬಂದರೆ ಅರ್ಲಿ ಮಾರ್ನಿಂಗ್ ಒಂದು 5 ಟು ಅಂದರೆ 6 to 9 o'clock ಒಳಗಡೆ ಬನ್ನಿ. ಇಲ್ಲಾಂದರೆ ಈವ್ನಿಂಗ್ ಈ ಥರ 6 ಆದಮೇಲೆ ಬಂದರೆ Kayaking ಮಾಡೋಕ್ಕಾಗುತ್ತೆ. ಯಾಕಂದರೆ ನೀರು ತುಂಬುತ್ತಲ್ಲ, ಅದಕ್ಕೆ ಈ ಜಾಗದಲ್ಲಿ ನೀರು ತುಂಬಬೇಕು, ಆವಾಗಲೇ ನಾವು Kayaking ಮಾಡೋಕೆ ಹೋಗೋದು. 6 ಆದಮೇಲೆ ಬಂದರೆ ಸನ್ಸೆಟ್ ಆದಮೇಲೆ ಕತ್ತಲೆ ಆಗುತ್ತೆ, ಆಗಲ್ಲ. ಅದಕ್ಕೆ ಬೆಟರ್ ಅಂದರೆ ಅರ್ಲಿ ಮಾರ್ನಿಂಗ್ 6 ಇಂದ ಒಂದು 9 o'clock ಒಳಗಡೆ ಬಂದರೆ ಆರಾಮಾಗಿ Kayaking ಮಾಡ್ಕೊಂಡು ಹೋಗ್ಬೋದು. ಇವಾಗ ನಾನು ಹೋಗ್ತಾ ಇದ್ದೀನಿ Kayaking ಮಾಡಲಿಕ್ಕೆ. ಬನ್ನಿ ಅಂತ ನೀವು Kayaking ಮಾಡುವಂತೆ. ಅಲ್ಲಿ ಅಣ್ಣ ಟಿಕೆಟ್ ಕೊಡ್ತೀನಿ, ಅದೊಂದು ಚಿಕ್ಕದೊಂದು ಮನೆ ಥರ ಇದೆಯಲ್ಲ, ನೀವಲ್ಲಿ ಬಂದಲ್ಲಿ ಪೇ ಮಾಡಿಬಿಟ್ಟು ಅಲ್ಲಿ ತುಂಬ ಪ್ರೈಸಿಂಗ್ಸ್ ಇದ್ದಾವೆ. ಅಂದರೆ ಇಲ್ಲಿ ನಾನು ಈ ವಿಡಿಯೋದಲ್ಲಿ ಹಾಕ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನಂಬರ್ ಇದೆ. ಇಲ್ಲ ನೀವು ಇನ್ಸ್ಟಾದಲ್ಲೂ ಸರ್ಚ್ ಮಾಡ್ಬೋದು. Zone 51 Kodi ಅಂತ ಹಾಕಿದ್ರೆ ಇನ್ಸ್ಟಾ ಇಲ್ಲ ಫೇಸ್ಬುಕ್ಕಲ್ಲಿ ಅವ್ರದ್ದು ಪೇಜೇ ಓಪನ್ ಆಗುತ್ತೆ. ಆವಾಗ ನೀವು ಅಲ್ಲೆಲ್ಲ ನೀವು ಎಂಕ್ವೈರಿ ಮಾಡ್ಬೋದು ಎಷ್ಟಾಗುತ್ತೆ ಪರ್ ಹೆಡ್ಡು, ಮತ್ತು ಬೋಟಿಂಗಲ್ಲಿ ಮತ್ತು Kayaking ಪೇರಾಗಿ ಹೋಗ್ಬೋದು, ಸಿಂಗಲಾಗಿ ಹೋಗ್ಬೋದು, ಅದೆಲ್ಲ ಇದೆ.
ಇಲ್ಲಿ ತುಂಬ ಜನ, ಅಷ್ಟೊಂದು ಜನ ಏನಿಲ್ಲ ಇವಾಗ, ಈವ್ನಿಂಗ್ ಟೈಮ್ ಅಲ್ವಾ, ತುಂಬ ಕಡಿಮೆ ಜನ ಬಂದಿದ್ದಾರೆ. ಬಟ್ ಮಾರ್ನಿಂಗ್ ಟೈಮ್ ತುಂಬ ಜನ ಇರ್ತಾರಂತ. ಇಲ್ಲಿ ಬಂದರೆ ಸುಸ್ತಾಗ್ಬಿಟ್ಟು ಬಂದರೆ ನೀವು ತಿನ್ನಲಿಕ್ಕೆ ಒಂದು ಚಿಕ್ಕದೊಂದು ಶಾಪ್ ಐತೆ. ಅಣ್ಣ ಅಲ್ಲೇ ಕೂತಿದ್ದಾರೆ ಸ್ಮೈಲ್ ಮಾಡ್ಕೊಂಡು. ಎಳ್ನೀರು, ಚಿಪ್ಸು, ನೀರು ನಿಮ್ಗೆ ಏನು ಬೇಕು ತಗೊಂಡು ಆಟ ಆಡ್ಕೊಂಡು ಹೋಗ್ಬೋದು. ಒಂದು ಬ್ಯೂಟಿಫುಲ್ ಮೆಮೊರಿ ಥರ ಇರುತ್ತೆ ಇಲ್ಲಿ ಬಂದರೆ Kayaking. ನಾವಿಲ್ಲಿ ರಾಮನಗರ ಸೈಡೆಲ್ಲ ಹೋದಾಗ ಒಂದು ರೆಸಾರ್ಟ್ ಹತ್ರ ಇದೆ, ನಾನು ಅಲ್ಲಿ ನೋಡಿದ್ದೆ. ಅಲ್ಲಿ Kayaking ಮಾಡಬೇಕು ಅಂತ ಹೋಗಿದ್ದೆ. ಬಟ್ ಅಲ್ಲಿಗಿಂತ ಈ ಮ್ಯಾಂಗ್ರೋವ್ ಫಾರೆಸ್ಟಲ್ಲಿ ನ್ಯಾಚುರಲ್ ಆಗಿರುತ್ತಲ್ಲ, ಅಲ್ಲಿ ಬಂದು ನೀವು Kayaking ಮಾಡಿದ್ರೆ ಒಂಥರ ಸರಿಯಲ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು ನಿಮಗೆ. ಈ ಕಯಾಕಿಂಗ್ದು ಬೋಟ್ಗಳಿದು ಇಲ್ಲಿ ನೋಡಿ ಹೆಂಗೈತೆ, ಒಳ್ಳೆ ತಿಮಿಂಗ್ಲದ ಮೂತಿ ಇದ್ದಂಗೆ ಐತೆ ಇದು. ಬಟ್ ಹೆವಿ ಸ್ಟ್ರೆಂತ್ ಬೇಕು ಅದಕ್ಕೆ, ಆರ್ಮ್ ಸ್ಟ್ರೆಂತ್ ಬೇಕು ಮತ್ತು ಶೋಲ್ಡರ್ಸ್ ಸ್ಟ್ರೆಂತ್ ಬೇಕು. ಅದನ್ನು ಅಗೇನೆಸ್ಟ್ ಸ್ಟ್ರೀಮ್ ನಾವು ಎಳಿಬೇಕಲ್ಲ, ಎಳೆದಾಗ ನಮ್ಮ ಬೋಟ್ ಮುಂದೆ ಹೋಗುತ್ತೆ. ಮತ್ತು ನೀವು ಇಲ್ಲಿ ನೋಡಿದ್ರೆ ನಿಮಗೆಲ್ಲ ಇದು ಸುರಕ್ಷಾ ಕವಚ ಅಂದರೆ ಏನು, ಲೈಫ್ ಸೇವಿಂಗ್ ಜಾಕೆಟ್. ಅಲ್ಲೊಂದು ಗ್ಯಾಂಗೇ ಇದೆ, ಒಂದು ಬೆಟಾಲಿಯನ್ ಗ್ರೂಪ್ ಹೋಗ್ತಾ ಇದೆ. ಹಾಂ, ಹೋಗೋಣ. ಈ ಯುದ್ಧ ಮಾಡೋ ಥರ ಯಾವುದೋ ಒಂದು ಈ ಕೆಲ್ಸಕ್ಕೆ ಹೋಗೋ ಥರ ಫೀಲ್ ಆಗ್ತೈತೆ. ಈ ಬಟ್ಟೆ ಗಿಟ್ಟೆ ಹಾಕೊಂಡು ಇದನ್ನ ಹಿಡ್ಕೊಂಡಿರೋದು ನೋಡಿದ್ರೆ ಯಾವುದೋ ಒಂದು ಆಯುಧ ಹಿಡ್ಕೊಂಡಿದ್ದಂಗೆ ಐತೆ. ಬಟ್ ನಮ್ಗೆ ಅಲ್ಲಿ ಸೇವ್ ಮಾಡೋದೇ ಇದು. ಅಂದರೆ ಸೇವ್ ಮಾಡೋದು ಅಂದರೆ ಮುಂದೆ ಹೋಗ್ಲಿಕ್ಕೆ. ಇದಕ್ಕೆ ಏನಂತಾರೆ ಗೊತ್ತಿಲ್ಲ, ಹುಟ್ಟು, ಇದಕ್ಕೆ ಹುಟ್ಟು ಅಂತಾರಂತೆ. ಹುಟ್ಟು ಅದೇ ಇದರಲ್ಲಿ ಯಾವುದಾದ್ರು ಪುನೀತ್ ರಾಜ್ಕುಮಾರ್ ಮೂವಿ ಇದೆಯಲ್ಲ ಒಂದು, ಆ ಮೂವಿನಲ್ಲಿ ಹುಟ್ಟಲ್ಲಿ ಹುಟ್ಟಲ್ಲಿ ಅಂತಾಳಲ್ಲ ಅವಳು ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಅವನ ಹುಟ್ಟು ಯಾವುದೋ ಊರು.
ಮೈಸೂರು ಮಂಡ್ಯ ಕಡೆನೇ ಹುಟ್ಟು ಅನ್ನೋದು.
ಹಾಂ, ಯಾವ ಒಂದೊಂದು ಮೂವಿನಲ್ಲಿ ಹೇಳ್ತಾಳಲ್ಲ ಪುನೀತ್ ರಾಜ್ಕುಮಾರ್ ಮೂವಿನಲ್ಲಿ, ಹುಟ್ಟಲ್ಲಿ ಹುಟ್ಟಲ್ಲಿ. ನನಗೆ ಮೂವಿ ನೇಮ್ ನೆನಪಾಗ್ತಾ ಇಲ್ಲ. ಯಾರಿಗಾದ್ರೂ ಮೂವಿ ನೇಮ್ ನೆನಪಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅವ್ರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ನಮಗೆ ಅದನ್ನು ನಾವು ಹೆಂಗೆ Kayaking ಮಾಡೋದು ಅಂತ ಹೇಳಿ.
ಈ ಪೆಡಲಲ್ಲಿ ಲೆಫ್ಟ್ ಆ್ಯಂಡ್ ರೈಟ್ ಅಂತ ಹೇಳಿ ಬರೆದಿದ್ದಾರೆ.
ಹ್ಞೂ
ನೀವು ಮುಂದ್ಗಡೆ ಹೋಗ್ಬೇಕಾದರೆ ಎರಡು ಕಡೆ ಪೆಡಲ್ ಹೊಡಿಬೇಕು.
ಹ್ಞೂ ಹಾಂ ಹಾಂ
ಈ ಪೆಡಲ್ ಎರಡು ಟೈಮ್ ಸೇಮ್ ಪೆಡಲ್ ಹೊಡಿಬೇಕು.
ಹಾಂ
ನೀವು ಅಕಸ್ಮಾತ್ ಲೆಫ್ಟಿಗೆ ತಿರುಗಬೇಕಂದ್ರೆ ರೈಟಿಗೆ ಕಡೆ ಇರುವ ಪೆಡಲನ್ನು ಹೊಡಿಬೇಕು.
ಆಪೋಸಿಟ್. ಹಾಂ, ಓಕೆ.
ಲೆಫ್ಟಿಗೆ ತಿರುಗಬೇಕಂದ್ರೆ. ಅಕಸ್ಮಾತ್ ನೀವು ರೈಟಿಗೆ ತಿರುಗಬೇಕಂದ್ರೆ ಲೆಫ್ಟ್ ಸೈಡ್ ಪೆಡಲ್ ಹೊಡಿಬೇಕು.
ಹಾಂ ಹಾಂ ಹಾಂ
ನೀವು ರಿವರ್ಸ್ ಬರಬೇಕಂದ್ರೆ ಪೆಡಲನ್ನು ಉಲ್ಟಾ ಮಾಡಿಕೊಂಡು ಮತ್ತೆ ಈಗ ರಿವರ್ಸ್ ಹೊಡಿಬೇಕು. ಅಂದರೆ ನಿಮ್ಮ ಬೋಟು ಹಿಂದೆ ಬರುತ್ತೆ, ಗೊತ್ತಾಯ್ತಾ?
ಹಾಂ
ಆಮೇಲೆ ಕಂಟಿ ಗಿಂಟಿ ಏನಾದ್ರು ಬಂತಂದ್ರೆ ನೀವು ಈ ಥರ ಇಟ್ಕೋಬೇಕು.
ಹಾಂ
ಅಂದರೆ ನಿಮ್ಮ ಕಣ್ಣಿಗೆ ಸೇಫ್ಟಿ ಇರುತ್ತೆ, ಕಣ್ಣಿಗೆ ಏನೂ ತಾಗುವುದಿಲ್ಲ.
ಹಾಂ, ಓಕೆ. ಹ್ಞೂ ಹ್ಞೂ thank you.
It is so cringe that people will go and watch and go boat
Just
ಮುಂದೆ ಯಾವುದು ಅದರಲ್ಲಿ ಯಾವ ಥರ ಯಾವ ಕಡೆಯಿಂದ ಹೋಗ್ಬೋದಾ?
ಮುಂದೆ ಕೆಳಗೆ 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 ಕೆಳಗೆ.
ಹಾಂ, ಅಲ್ಲಿ ಕೆಳಗೆ ಅಂತೆ.
ಅದೇ ನೀರು ತುಂಬುತ್ತೆ ತುಂಬುತ್ತೆ ಹೇಳೋಣ. ವಿಜಯ್ ಥೋಡಾ
ಹಾಂ ಹಾಂ
ಇಲ್ಲೇ ಮಾಡ್ತಾ ಇರಿ, ಇವಾಗ ಇವಾಗ ಬರ್ತಾರೆ.
ಹಾಂ
ಬ್ರಿಡ್ಜ್ ಅಲ್ಲಿ ಪಾಸ್ ಮಾಡಿ ನಿಂತ್ಕೊಳ್ಳಿ. ಹಾಂ
ಹಾಂ, ಬರ್ತಾರೆ ನಮ್ಮ ಹಿಂದೆ ಅವರು.
ಬನ್ನಿ, ಬಿಡಿ
ಏ ಒಂದು ನಿಮಿಷ, ಇದು ನನ್ನ ಕಡೆ ಇಟ್ಬಿಡ್ತೀನಿ.
ಬಿಡಿ ಬಿಡಿ, ಹೋಗು.
ಹಿಂಗಲ್ಲ,
ಹಾಂ ಅಷ್ಟೇ ಅಷ್ಟೇ. ಹಾಂ ಹಾಕಿ, ಹಾಂ ಅದು ಹಾಕಿ. ಈಕ್ವಲ್ ಇದರಲ್ಲಿ ಎರಡು ಇದು ಮಾಡಬೇಕು. ಎದುರುಗಳು
ನಂಗೆ ಭಯ ಏನಿಲ್ಲ. ಲೈಫ್ ಜಾಕೆಟ್ ಐತಲ್ಲ, ಏನಕ್ಕೆ ಭಯ? ಅಲ್ಲಿ ಹೆಂಗೆ ಹೋಗೋದು ಅದ್ರ ಮಧ್ಯದಲ್ಲಿ ಡಿಕ್ಕಿ ಹೊಡೆದ್ರೆ?
ಹೋಗು ಹೋಗು ಹೋಗ್ತಾ ಇಲ್ಲ ಇಲ್ಲ ಹೋಗು. ನಾನು ಇದು ಮಾಡ್ತೀನಿ ಬಿಡಿ, ಅದು ಹೋಗಲ್ಲ.
ಹಾಂ ಹಾಂ
ನೀವು ಇದು ಸ್ಟ್ರೈಟ್ ಇಟ್ಕೊಳ್ಳಿ, ಈ ಹುಟ್ಟು ಸ್ಟ್ರೈಟ್.
ಹಾಂ, ಅದು ಮುಂದೆ ಹೋಗ್ಬೇಕಲ್ವಾ?
ಹಾಂ ಹಾಗೆ.
ಹಿಂಗೆ. ಓಕೆ, ನನಗೆ ಹೆಲ್ಪ್ ಮಾಡ್ತಿರೋದು ನಾಗರಾಜಣ್ಣ. ಅಯ್ಯೋ, ಹಾಂ,
ಇಲ್ಲ ಇಲ್ಲ ಬಿಡಿ, ಏನಾಗಲಿ. ಹಾಂ ಅಡ್ಡಿಲ್ಲ.
ನಾನು ವಿಡಿಯೋ ಮಾಡಬೇಕು, ಪೆಡಲ್ ಮಾಡೋಕ್ಕಾಗಲ್ಲ.
ಹಾಂ
ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ತೀನಿ, ಆವಾಗ ಫುಲ್ ಕಾಣುತ್ತೆ. ಫೋನ್ ಬಿದ್ದೋದ್ರೆ ಅಂತ ಭಯ. ನಾನು ಪೆಡಲ್ ಮಾಡಿದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಪೆಡಲ್ ಮಾಡ್ತಿಲ್ಲ. ನಮ್ಮ ಅಣ್ಣ ಮಾಡ್ತೈತೆ.
ಹಾಂ ಹೆಲೋ, ನಮಸ್ಕಾರ ಎಲ್ರಿಗೂ, ಸ್ವಾಗತ ಸುಸ್ವಾಗತ.
ವಾವ್, ಎಲ್ರಿಗೂ ಸ್ವಾಗತ.
ಹಾಂ ಸಾರಿ, ಸುಸ್ವಾಗತ.
ಸುಸ್ತಾಗುತ್ತಾ?
ಸುಸ್ತಾಗುತ್ತ
ಸುಸ್ವಾಗತ. ಕೋಡಿಗೆ ಬಂದು ನೀವು Kayaking ಮಾಡಲಿಲ್ಲ ಅಂದರೆ ವೇಸ್ಟು. ಮೆಜೆಸ್ಟಿಕ್ ಬಂದು ಯಾವ್ದಾದ್ರು ಎಲ್ಲಿಗೂ ಹೋಗ್ಲಿಲ್ಲ ಅಂತಲ್ಲ ಆ ಥರ.
ಅಲ್ಲ, ಬೆಂಗಳೂರಿಗೆ ಬಂದು ಮೆಜೆಸ್ಟಿಕ್
ಹಾಂ, ಬೆಂಗಳೂರಿಗೆ ಬಂದು ಮೆಜೆಸ್ಟಿಕ್ ಹೋಗ್ಲಿಲ್ಲ ಅಂದಂಗೆ Kodiಗೆ ಬಂದ್ಮೇಲೆ ನೀವು ಈ Saaligrama ಬಂದು ನೀವು Kayaking ಮಾಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ನಾ 2 ವರ್ಷದಿಂದ ಇಲ್ಲಿಗೆ ಬರಬೇಕು ಬರಬೇಕು ಅಂತ ಬಂದಾಗೆಲ್ಲ, ಲಾಸ್ಟ್ ಇಯರ್ ಅಂತೂ ಇಲ್ಲಿಗೆ ಬಂದು ನಾನು ಈ ಪಾಯಿಂಟ್ವರೆಗೂ ಬಂದು ಈ ಥರ ಟೈಮ್ ಆಗಿತ್ತು, 5:30 ಆಗಿತ್ತು ಅಂದ್ಬಿಟ್ಟು ವಾಪಸ್ ಹೊರಟೋಗಿದ್ದೀನಿ. ತುಂಬ ಟೈಮ್ ಆಗುತ್ತೆ, ಹೋಗೋದು ಬೇಡ ಅಂತ.
ನಂದು ಇಲ್ಲ ಐತೆ ಹುಟ್ಟು. ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ನನ್ನ ತಳ್ಳೋಕ್ಕಾಗ್ತಿಲ್ಲ. ಆ ವಿಡಿಯೋ ಎಷ್ಟು ಚೆನ್ನಾಗಿ ಬರ್ತೈತೋ ಯಾವನಿಗೆ ಗೊತ್ತು. ಹೆಂಗೋ ಒಂದು ಒಟ್ಟಿನಲ್ಲಿ ಒಂದು ವಿಡಿಯೋ ಐತೆಪ್ಪ ಅಷ್ಟೇ, ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ.
ಅಭಿಮಾನಿ ದೇವರುಗಳಿಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ.
ಬನ್ನಿ ಕೋಡಿಗೆ ಬನ್ನಿ, ತುಂಬ ಪ್ಲೇಸಸ್ ಇದೆ, ಮಿಸ್ ಮಾಡಬೇಡಿ.
ಹಾಂ, ಕೋಡಿ, ಸ್ಪೆಷಲಿ ಕೋಡಿ.
ಇದು ಕೋಡಿ ಆ್ಯಕ್ಚುಲಿ ಕುಂದಾಪುರದಲ್ಲೇ, ಸಾರಿ ಉಡುಪಿಯಲ್ಲಿ ಬರುವ ಒಂದು ವಿಲೇಜು. ಮಸ್ಟ್ ವಿಸಿಟ್ ಡೆಸ್ಟಿನೇಷನ್ ಎಲ್ಲ ತುಂಬ ಇದೆ.
ಉಡುಪಿಯಿಂದ ಕೋಡಿ ತುಂಬ ಇದೆ, ಬನ್ನಿ.
ಬನ್ನಿ, ಬಂದಾಗೆಲ್ಲ ನಮ್ಗೊಂದು ಕಾಲ್ ಮಾಡಿ, ನಾವು ಕರ್ಕೊಂಡು ಹೋಗ್ತೀವಿ.
ಹಾಂ, ಇಲ್ಲಿ ಎಷ್ಟೋ ಜನ ಹೆಲ್ಪ್ ಮಾಡ್ತಾರೆ, ಎಲ್ಲಿ ಗೊತ್ತಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ತಾರೆ. ಇವಾಗ ಸಾಕು, ಇವಾಗ ನಮ್ಮನ್ನು ನೋಡಿದ್ದು. ಸ್ವಲ್ಪ ಆ ಕಡೆ ಕಾಂಡ್ಲಾವನ ಇದೆ ನೋಡಿ ಅದನ್ನು. ಕಾಂಡ್ಲಾವನ ಅಂದ್ರೆ ಏನಲ್ಲ, ಮ್ಯಾಂಗ್ರೋವ್ ಫಾರೆಸ್ಟ್.
ಇಲ್ಲಿ ಎಷ್ಟು ಡೀಪ್ ಇದೆ ನೋಡು.
ಓ, ಮುಳುಗೆ ಹೋಗ್ಬಿಡುತ್ತೆ ಬೇಕಾದ್ರೆ.
ಇಲ್ಲ ಇಲ್ಲ ಇಲ್ಲ, ಇಷ್ಟೇ ಇಷ್ಟೇ ನೀರು, ಇಷ್ಟೇ ಇರುತ್ತೆ, ಇಷ್ಟೇ ಅಷ್ಟೇ ನೀರು.
ಅಷ್ಟೇನಾ? ಓಕೆ, ಫುಲ್ಲು. ಹ್ಞೂ, ಅಷ್ಟೇನಾ? ನಾನು ನಡ್ಕೊಂಡು ಹೋಗ್ಬೋದು.
ಅದೇ ಹಾಂ, ಇಲ್ಲ ನಡಿಲಿಕ್ಕೆ ಆಗಲ್ಲ, ತುಂಬ ಇದು ಕೆಸರು ಇರ್ತದೆ.
ಒಳಗಡೆ ಹೋಗಿ ಕೆಸರಿರುತ್ತಲ್ಲ, ಎಳೆಯುತ್ತೆ. ಸನ್ಸೆಟ್ ಆಗ್ತಿದೆ. ಸನ್ಸೆಟ್ಟಲ್ಲಿ ನಾವು Kayaking ಮಾಡಿಕೊಂಡು ಮ್ಯಾಂಗ್ರೋವ್ ಫಾರೆಸ್ಟ್ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ. ಕೋಡಿನಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಬೀಚಸ್ ತುಂಬ ಇದ್ದಾವೆ. ಸನ್ರೈಸಲ್ಲಿ ನಾವು ಡಾಲ್ಫಿನ್ಸ್ ನೋಡಿದ್ವಿ ನಿನ್ನೆ. ಇವತ್ತು ಸನ್ಸೆಟ್ಟಲ್ಲಿ Kayaking ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಮ್ಯಾಂಗ್ರೋವ್ ಫಾರೆಸ್ಟ್ ಮಧ್ಯೆ. ಹಾಯ್ ಮಾಡಿ. <laughs>
Chowkaasi Pravasi ಚಾನಲ್
ಇನ್ನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲಿದೆ Chowkaasi Pravasi ಅಂತ ಬರುತ್ತೆ
ಅಂದರೆ ಎಂತ ಗೈಡಲ್ಲಿ ಅಂದರೆ ಮಾಹಿತಿ ಎಲ್ಲ ಕೊಡ್ತೀರಾ ಹೇಗೆ?
ಮಾಹಿತಿ.
ಎಂತ ಏನಾದರೂ ಮಾಹಿತಿ ಕೊಡ್ತೀರಾ ಹೇಗೆ?
ನೀವು ನೀರಿಗೆಲ್ಲ ಬಿಟ್ಟರೆ ಆ ಥರ.
ನೀರಿಗೆ ಬಿದ್ರಾ?
ಏ ಬಿದ್ರೆ ನಾವೇ ಬರ್ತೀವಿ ಬಿಡೋಣ.
ನಾವು ಕೋಡಿಯವರು, ಸ್ವಿಮ್ಮಿಂಗ್ ಎಲ್ಲ ಬರುತ್ತೆ ನಮ್ಗೆ. ಕೋಡಿಯವನೇ.
ಎಲ್ಲಿ ಕೊಡಿ?
ಕೋಡಿ ಇಲ್ಲೇ
ನಾವು ಕರಾವಳಿಯವ್ರೆ.
ಕುಂದಾಪುರ ಅಲ್ಲಿ, ಇಲ್ಲೇ ಕೋಡಿ ಕನ್ಯಾನೇ.
ಸಾಸ್ತಾನ ಕೊಡಿ.
ಆಗಲ್ಲ, ರೋಡೆಲ್ಲ ಗೊತ್ತಾಗಲ್ಲ, ರೋಡೆಲ್ಲ ಗೊತ್ತಾಗಲ್ಲ.
ಎಲ್ಲ ತೋಡು ಗೊತ್ತಾಗ್ಲಿ. ಹಾಂ ಓಕೆ. ಅದು ಅಂದರೆ ಇಳುತ್ತಲ್ಲ ಬ್ರೋ, ತೋಡಲ್ಲಿ ಕೆಲವೊಂದು ತೋಡಲ್ಲಿ ನೀರಿರುತ್ತೆ, ನೀರಿರಲ್ಲ, ಹಂಗೆಲ್ಲ ಇದೆ.
ಹಾಂ, ಒಂದು ಕಡೆ ಆಳ ಇರುತ್ತೆ, ಅದಕ್ಕೆ ಅವ್ರು ಹೋಗ್ಬೇಡಿ ಅಂತ ಹೇಳೋದು.
ಹಾಂ, ಅದು ಅವ್ರು ಹೇಳೋದು ಅದಕ್ಕೆ.
ಹಾಂ, ಓಕೆ ಓಕೆ, ಬರಲಿ ಬಿಡಿ, ಪರವಾಗಿಲ್ಲ. ನಾವು ಹೋಗ್ಬಿಟ್ಟು ಏನು ಮಾಡೋದಿಲ್ಲ.
Okay bro.
ನಿಮ್ದು ಎಂತ YouTube channel?
Chowkaasi Pravasi, Chowkaasi ಹೇಳಿ, Chowkaasi Pravasi.
Chowkasi Pravasi.
ಅಲ್ಲಿಂದ ಹೇಳಿ ಸಬ್ಸ್ಕ್ರೈಬ್ ಟು ಹೇಳಿ ಅಣ್ಣ, ಸಬ್ಸ್ಕ್ರೈಬ್ ಟು Chowkaasi Pravasi.
Subscribe to
ಹಾಂ, ರಿವರ್ಸಾ?
ಬಿಡಿ ಬಿಡಿ
ನಾನು ಮುಂದೆ ತಳ್ತಾ ಇದ್ದೀನಿ.
ಬಿಡಿ. ಹಾಂ, ಸಾಕು ಬಿಡಿ.
ಹ್ಞೂ, ನೀವು ನೋಡಿ ಈ ಕಡೆ ಚೆನ್ನಾಗಿ ಬರ್ತೈತೆ ಇವಾಗ. ನೀವು ಸ್ವಲ್ಪ ಹೊತ್ತಾರೆ ಕತ್ಲೆ ಆಗ್ಬಿಡುತ್ತೆ.
ಹೌದಾ? ಹೇ ಹೇ, ಚೆನ್ನಾಗಿ. ಓ, ಯಾವ್ದಾದ್ರು ಒಂದು ಸಾಂಗ್ ಹೇಳಿ ಬ್ರೋ.
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ತೇರ ಸೇರಲಿ. ಏ, ತುಂಬ ಬೇಗ ಹೋಗ್ತಿದೀವಿ ಅಣ್ಣ. ಒಂದು ಸಾಂಗ್ ಹೇಳಿ, ಯಾವ್ದಾದ್ರು ಆಡಿ. ನಾವು ಫಸ್ಟ್ ಹೋಗ್ತಾ ಇದೀವಿ. ಈ ಒಂದ್ ಕಡೆ ಕೇರಳದಲ್ಲಿ ಒಂದು ಬೋಟಿಂಗ್ದು ರೇಸ್ ಆಗುತ್ತಲ್ಲ, ಒಂದು ಹಬ್ಬ ಆಗುತ್ತಲ್ಲ, ಆ ಥರ ಫೀಲ್ ಆಗ್ತೈತೆ.
ಹಾಂ, ಇಲ್ಲಿ ನಿಮ್ಮೂರ ಕಡೆ ಎಲ್ಲ ಇದೆ ಇದು?
ಯಾವುದು ಇಲ್ಲಿ ನಮ್ಮೂರ್ ಕಡೆ Kayaking ಅಂದ್ರೆ ಒಂದು ರೆಸಾರ್ಟ್ ಇದೆ ರಾಮನಗರ ಹತ್ರ.
ಹಾಂ, ಓಕೆ, ರಾಮನಗರ ಹತ್ರ.
ಅಲ್ಲೊಂದು ರಾಮನಗರ ಹತ್ರ ಒಂದು, ಅದ ಹೆಸರು ಗೊತ್ತಿಲ್ಲ, ಅಲ್ಲಿ ಅವ್ರ ಹತ್ರ ಒಂದು ಕೆರೆ ಇದೆ,
ಇವಾಗ ರೈಟ್ ಸೈಡ್ ಜಾಸ್ತಿ,
ಕೆರೆ ಇದೆ, ಅಲ್ಲಿ ಮಾಡಿದ್ದಾರೆ ಅವರು.
ರೈಟ್ ಸೈಡ್.
ಅಲ್ಲಿ ಈ ಥರ ಎಲ್ಲ ಮಜಾ ಸಿಗಲ್ಲ.
ಓಕೆ, ಅಂದರೆ ಕೆರೆಯಲ್ಲೇ ಆಡ್ಸೋದು,
ಹಾಂ, ಅಷ್ಟೇ ಆಡ್ಸೋದು, ಒಂದು ರೌಂಡ್ ಹಾಕೊಂಡು ಬರೋದು ಅಷ್ಟೇ. ಈ ಥರ ಎಲ್ಲ ಕಾಡು ಮಧ್ಯೆಲ್ಲ ಹೋಗೋ ಥರ ಎಲ್ಲ.
ಕಾಡು ಮಧ್ಯೆಲ್ಲ ಹೋಗಲ್ಲ.
ಇದು ಬೇರೆ ಎಕ್ಸ್ಪೀರಿಯನ್ಸ್.
ಸೊ ಅವ್ರ ಹಿಂದೆ ಹೋಗುವ ಸಾಂಗ್ ಬರ್ತಾ ಇದೆ.
ಬೇಗ ಹೋಗೋದು, ಸಾಂಗ್ ಬರುತ್ತೆ ಅವ್ರ ಹಿಂದೆ ಹೋದ್ರೆ.
ನಾನು ಲೆಫ್ಟ್ ಜಾಸ್ತಿ, ರೈಟ್ ಜಾಸ್ತಿ. ಎಸ್, ಪರ್ಫೆಕ್ಟ್ ಆಗ್ತದೆ.
ಹಾಂ, ಬೇಗ ಅವ್ರನ್ನ ಚೇಸ್ ಮಾಡ್ದ, ಮುಂದೆ ಹೋಗ್ತಿದ್ರಲ್ಲ ಅವ್ರನ್ನ.
ಹ್ಞೂ,
ವಿಡಿಯೋ ಹೆಂಗ್ ಬರ್ತಿದೆ ಗೊತ್ತಿಲ್ಲ, ಇದೆಲ್ಲ ಶೇಕಿಯಾಗಿ ಬರ್ತೈತೆ.
ಹೌದಾ?
ಹೊಟ್ಟೆ ನೋವು ಎತ್ಕೊತು, ಹೊಟ್ಟೆ ನೋಯ್ತೈತೆ ಅದು ಪೆಡಲ್ ಮಾಡಿ ಮಾಡಿ. ಒಳ್ಳೆ ಎಕ್ಸಸೈಸ್ ಅಬ್ಡಮನ್ಗೆ ಇದು ಅಲ್ಲ ಅಣ್ಣ, ಹೊಟ್ಟೆಗೆ ಒಳ್ಳೆ ಎಕ್ಸಸೈಸ್ ಇದು. ಬೇಗ ಸಿಕ್ಸ್ ಪ್ಯಾಕ್ ಬಂದ್ಬಿಡುತ್ತೆ ದಿನ ಆಗ್ಲಿ ಇಲ್ಲಿ ಬಂದು ಇದನ್ನ ಮಾಡಿದ್ರೆ. ಜಿಮ್ಗೆ ಹೋಗೋರು ಇಲ್ಲಿ ಬನ್ನಿ. ಜಿಮ್ಗೆ ಹೋಗೋ ಬದಲು ಈ ಥರ Kayaking ಮಾಡಿದ್ರೆ ಡೈಲಿ
ನಾವು ಡೈಲಿ ಮಾಡುದಲ್ಲ, ನಮ್ಗೆ.
ನಿಂಗೆ ಬಂದಿದೆಯಲ್ಲ ಸಿಕ್ಸ್ ಪ್ಯಾಕ್, ನೋಡಿದ್ರೆ ಗೊತ್ತಾಗುತ್ತೆ.
ನಾ ಸ್ಕೂಲಿಗೆ ಹೋಗ್ತಿದ್ದೆ, ಡೈಲಿ ಬರುದಿಲ್ಲ.
ಎಷ್ಟನೇ ಕ್ಲಾಸು?
ಸ್ಕೂಲಿಗ ಕಾಲೇಜ್ ಅಲ್ವಾ?
ಎಷ್ಟನೇ ಕ್ಲಾಸ್ ನೀನು? ಏ, ನಾನು ನಿನ್ನ ಡಿಗ್ರಿ ಓದ್ತಿರ್ಬೇಕು, ಇಲ್ಲ ಅಂದರು
ಓ ಮೈ ಗಾಡ್. ಹಾಂ, ನಾನು
ನಾ ಈಗ ಬಂದದಷ್ಟೇ.
ಸೆಕೆಂಡ್ PU ಅಂದ್ಕೊಂಡೆ ನಾನು ನಿನ್ನ.
ಹೌದಾ?
ನಾನು ಡೈಲಿ ಬರುದಿಲ್ಲ.
ಓಕೆ ಓಕೆ.
ಹುಡುಗ 9ನೇ ಕ್ಲಾಸ್ ಅಂತ,
ಒಂದು ದಿವಸ
ಒಂದು ದಿವಸ
ಅವನು 9ನೇ ಕ್ಲಾಸ್ ಥರ ಕಾಣ್ತಾನ ನೋಡಿ, ಬೇಗ ಬೆಳೆದ್ಬಿಟ್ಟವನೆ. 9ನೇ ಕ್ಲಾಸ್ ಐದ.
ತುಂಬ ಹಾರ್ಡ್ ವರ್ಕಿಂಗ್ ಇದ್ದಾರೆ ಇವರು.
ಹಾಂ, ಬಂದ್ವಿ ನಾವು ಅವ್ರನ್ನ ಎಡಗಡೆ ಬಲಗಡೆ, ಅವರಿಬ್ರು ಮಧ್ಯಕ್ಕೆ ಹೋಗೋಣ ಸೆಂಟ್ರಿಗೆ.
ಹೌದಾ?
ಇವಾಗ ಬಂದದಷ್ಟೇ. 4 ಗಂಟೆ
ಹಾಂ,
ಏಯ್
ಬಿಡಿ ಬಿಡಿ ಬಿಡಿ.
ಏಯ್, ಅಲ್ಲಿ ಮುಂದೆ
ಕೋಡಿಯಲ್ಲಿ ಲಕ್ಕಿ ಪ್ರಿನ್ಸ್ ಇತ್ತಲ್ಲ ಅಲ್ಲಿ.
ಫೈನಲ್ ಇವ್ರನ್ನ ರೀಚ್ ಆದ್ವಿ. ಇವರು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಸಾಂಗ್ ಎಲ್ಲ ಹಾಕೊಂಡು.
ಏ, ಅದು ಅದೇ ವೈಬಲ್ ಬರಬೇಕು.
ನನಗೆ ನನ್ನ ಸ್ಪೀಕರ್ ತರಲೇ ಇಲ್ಲ, ಬೆಂಗಳೂರಲ್ಲೇ ಬಿಟ್ಟು ಬಂದೆ.
ಹಾಂ,
ಇಲ್ಲಿ ನೋಡಿ, ಸಾಂಗ್ ಪ್ಲೇ ಮಾಡಿ ನಾವು ಬಂದ ತಕ್ಷಣ ಸಾಂಗ್ ಆಫ್ ಮಾಡಿದ್ವಿ.
ಅಲ್ಲ, ಜೆಲ್ಲ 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 ಹಾಕೊಂಡು ಹೋಗ್ತೀನಿ. ಜೆಲ್ಲ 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 ಹಾಕೊಂಡು ಹೋಗ್ತೀನಿ.
ಏಯ್
ಇದೆಲ್ಲ ಹಾಕದಂಗೆ ಮಾಡು.
ನಾನು ಅದು ಹಾಳಾಕೊಂಡಲ್ಲಿ ಹಾಕ್ಬೋದು.
ಏಯ್, ಕ್ರ್ಯಾಶ್ ಆಯಿತು. ಇದಕ್ಕೇನಂತ ಹೇಳ್ತೀರಿ? ಇದಕ್ಕೆ ಬೋಟಾ ಇಲ್ಲ ಏನಾಗಿದೆ? ಕಾಯಕ್, ಅದ ಹೆಸರು ಕಾಯಕ್.
ಮತ್ ಮಾರು ಮತ್ ಮಾರು ಮತ್ ಮಾರು.
ಏ,
ಅಯ್ಯಬ್ಬ, ಸುಸ್ತಾಯ್ತು.
ಅವ್ರು ಚೆನ್ನಾಗಿ ವೈಬ್ ಮಾಡ್ತಾ ಇದ್ದಾರೆ ಸಾಂಗ್ ಎಲ್ಲ ಹಾಕೊಂಡು.
ಬಸ್ ಗಯಾ.
ನಾವು ಬಂದಿರೋದು 4 ಬೋಟು, 4 ಕಯಾಕ್ ಅಷ್ಟೇ. ನನ್ನ ಜೊತೆಗೆ ನಮ್ಮ ಅಣ್ಣ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, NR Kodi ಅಂತ, ಹಾಂ, ಟ್ರಾವೆಲರ್ ಕೋಡಿ ಅಂತ ಯೂಟ್ಯೂಬಲ್ಲಿ.
ಎಲ್ಲ ಟ್ರಾವೆಲರ್ ಕೊಡಿ. ಚೇಂಜ್ ಮಾಡಿದ್ದೀನಿ.
ಹೌದಾ, ಚೇಂಜ್ ಆಯ್ತಾ?
ಹಾಂ, ಚೇಂಜ್ ಆಯ್ತಲ್ಲ, ಮಾಡಿದ್ದು.
ಹ್ಞೂ. ಇನ್ಸ್ಟಾದಲ್ಲಿ NR ಕೋಡಿನ ಅದುವೇ?
ಇನ್ಸ್ಟಾದಲ್ಲಿ NR Kodi ನಂದು ಪರ್ಸನಲ್ ಅಕೌಂಟು, ಟ್ರಾವೆಲರ್ Kodi ಇದು.
ಪಬ್ಲಿಕ್ಕು ಪಬ್ಲಿಕಾ?
ಹಾಂ,
ಅವ್ರದ್ದು ಟ್ರಾವೆಲರ್ ಕೋಡಿ ಅಂತ ಇದೆ, ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಸಾಕಾಗ್ಬಿಡ್ತು, ಅದು ಎನರ್ಜಿ ಒಂದು 20 ನಿಮಿಷಕ್ಕೆ ಹೊರಟೋಯ್ತು. ಹೆವಿ ಸ್ಟ್ರೆಂತ್ ಬೇಕು ಎಳೆಯೋಕ್ಕೆ, ನನ್ನ ಹತ್ರ ಇಲ್ಲ.
ಅದು ಇನ್ ಬಿಟ್ವೀನು ಸ್ವಲ್ಪ ಇತ್ತು, ರೆಸ್ಟ್ ತಗೊಳ್ಬೇಕು.
ಹ್ಞೂ, ನಾನು ಅಲ್ಲಿಂದ
ನಾವು ಒನ್ ಶಾಟಲ್ಲೇ ಹೊಡ್ಕೊಂಡು ಬರ್ತಿದ್ವಿ ಅಲ್ಲ.
ಹಾಂ, ಮತ್ತು ನಾನು ಟ್ರಾವೆಲ್ ಮಾಡ್ಕೊಬಂದೆ, ಕಟೀಲಿಂದ ಬಂದು ಮನೆಗೂ ಹೋಗಿಲ್ಲ. ಅದೇ ಡ್ರೆಸ್ಸು ನೀವು ನೋಡ್ಬೋದು, ಕಟೀಲ್ಗೆ ಹೋಗಿದ್ದು ಇದೇ ಡ್ರೆಸ್ ಹಾಕೊಂಡು ಹೋಗಿದ್ದೆ. ಅದೇ ಡ್ರೆಸ್ಸಲ್ಲಿ ಮೈಕ್ ಚೆಕ್ ಮಾಡ್ಕೋತಾ ಇದ್ದೀನಿ ಆನ್ ಆಗಿದೆಯಾ ಅಂತ. ಅದೇ ಡ್ರೆಸ್ಸಲ್ಲಿ ಇಲ್ಲಿಗೆ Kayaking ಮಾಡೋಕ್ಕೆ ಬಂದಿದ್ದು. ಊಟ ಮಾಡಿದ್ದೀನಿ, ಶಕ್ತಿ ಐತೆ. ಒಬ್ಬನೇ ಆಗಿದ್ದರೆ ಎಲ್ಲ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಹೊರ್ಟೋಗ್ತಾಯಿದ್ದೆ. ಅಣ್ಣ ಇದ್ದಾರೆ, ಅದಕ್ಕೆ ಅವ್ರ ಜೊತೆ ಕಯಾಕ್ ಮಾಡಿಕೊಂಡು ತಣ್ಣಗಾಗ್ತಿದೆ. ಬೆಳಗ್ಗೆಯಿಂದ ಕೋಡಿ ಉಡುಪಿ ಎಲ್ಲ ಒಂದು 9 ಗಂಟೆ ಸ್ಟಾರ್ಟ್ ಆಗುತ್ತೆ ಬಿಸಿಲು. 10 ಗಂಟೆಗೆ ಕಿತ್ತರಿಯುವಷ್ಟು ಬಿಸಿಲಿರುತ್ತೆ. ಆಮೇಲೆ 8 ಗಂಟೆ ಒಂದು 7 ಗಂಟೆ ಆಯಿತು ಅಂದಮೇಲೆ ಫುಲ್ ತಣ್ಣಗಾಗುತ್ತೆ. ಇಲ್ಲಂತೂ ಫುಲ್ ತಣ್ಣಗಾಗ್ತಾನೇ ಇದೆ. ಕಾಂಡ್ಲವನ
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು, ಸತ್ಯದ ದಾರಿಲಿ ನಡೆಯುವಾಗ.
ಇಲ್ಲಿ ಆಳ ಇದೆ ಅಲ್ಲ ಅಣ್ಣ, ನೋಡ್ರೆ ಗೊತ್ತಾಗ್ತಿದೆ, ಫುಲ್ ಆಳ ಇದೆ. ಇದೊಂಥರ ಹೆಂಗಿದೆ ಅಂದರೆ, ಹೆಂಗಿದೆ ಏನಂತ ಹೇಳೋದು ನಂಗೆ ಅರ್ಥನೇ ಆಗ್ತಿದೆ, ಹೇಳೋಕ್ಕೂ ಏನು ವರ್ಡೇ ಬರ್ತಾ ಇಲ್ಲ. ಒಂಥರ ಅರ್ಧ ಸಮುದ್ರ ಅರ್ಧ ಮರುಭೂಮಿ, ಡೆಸರ್ಟ್ ಮತ್ತು ಸಿ ಎಲ್ಲ ಹೊಳೆ ಎರಡು ಮಿಕ್ಸ್ ಆದಂಗಿದೆ. ಅದ್ರ ಮಧ್ಯೆ ಈ ಥರ ಚಿಕ್ಕ ಚಿಕ್ಕ ಗಿಡಗಳು. ಇದೇನೇ ಕಾಂಡ್ಲಾ ಮ್ಯಾಂಗ್ರೋವ್ ಫಾರೆಸ್ಟು. ಇಲ್ಲೆಲ್ಲ ಬೆಳೀತಾ ಹೋಗ್ತವೆ. ಅದೆಷ್ಟು ವರ್ಷ ಬೇಕು ಇದು ಬೆಳೆಯೋದಕ್ಕೆ. ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಒಳ್ಳೆ ಫ್ಲವರ್ ಬೊಕ್ಕೆ ಇದ್ದಂಗಿದೆ ನೋಡಿ, ಎಷ್ಟು ಕ್ಯೂಟ್ ಆಗಿದ್ದಾವೆ. ಅದ್ರ ಬೇರು ಇದೇನು ಫ್ಲವರ್ ಏನು ಬಿಡಲ್ಲ ಅಲ್ಲ ಬ್ರೋ,
ಇಲ್ಲ
ಬರೀ ಅಷ್ಟೇ ಎಲೆಗಳು. ಅದು ಮಣ್ಣನ್ನು ಹಿಡಿದಿಟ್ಕೊಳ್ಳುತ್ತೆ, ಅದೇ ಇದ್ರದ್ದು ಗುಣ. ಅಂದರೆ ಇಲ್ಲಿ ಮಣ್ಣನ್ನು ಸವಕಳಿ ಆಗದೆ ಇರೋ ಥರ ತಡೆಯುತ್ತೆ. ಎರೋಷನ್ ಅಂತ ಹೇಳ್ತಾರಲ್ಲ, ಅದಾಗಲ್ಲ ಈ ಕಾಂಡ್ಲಾವನ ಜಾಸ್ತಿ ಇದ್ದಷ್ಟು. ಇಲ್ಲಿ ಅಂತೂ ಸರಿಯಲ್ಲ ಆಗಿದೆ ನೋಡಿ. ನೀರಿದ್ರೆ ನಾವು ಇವಾಗ ತಿರುಗಾಡೋ ಜಾಗನೂ ಮುಚ್ಚೋಗಿರುತ್ತೆ. ಮಾರ್ನಿಂಗ್ ಟೈಮ್ ಬಂದರೆ ಇಲ್ಲಿರೋತಕ್ಕಂಥ ಈ ಥರ ಅರ್ಧಂಬರ್ಧ ಕೆಸರಿರೋದೆಲ್ಲ ಆ ಜಾಗನೂ ಇರಲ್ಲ, ಎಲ್ಲ ಫುಲ್ ಕವರ್ ಆಗಿರುತ್ತೆ. ನಾವು ಈವ್ನಿಂಗ್ ಟೈಮ್ ಬಂದಿದ್ದು ಒಳ್ಳೇದಾಯ್ತು, ಎಲ್ಲ ಎಕ್ಸ್ಪ್ಲೋರ್ ಮಾಡೋ ಹಂಗಾಯ್ತು. ಅಷ್ಟು ಜನ ಇದ್ದಾರೆ ಅಲ್ಲಿ. ನಮ್ಮ ಜೊತೆ ಇಷ್ಟೊಂದು ಗ್ಯಾಂಗ್ ಬಂದಿದ್ರು.
ವಿಡಿಯೋ ಹಂಗೆ ಹಾಕ್ಬಿಟ್ಟಿರ, ಕಾಪಿರೈಟ್ ಏನೋ ಬರ್ಬೋದು
ಎಷ್ಟೊಂದು ಜನ ವೀಡಿಯೋ ಹಾಕ್ತಾರೆ, ಅದ್ರಲ್ಲೆಲ್ಲ ಅವ್ರಿಗೇನು ಕಾಪಿರೈಟ್ ಬರಲ್ವಾ ಅಂತ ಒಂದೊಂದು ಸಾಂಗಲ್ಲಿ ಹಾಕಿರ್ತಾರೆ.
ಅಲ್ಲ. ಅದು
ನನ್ಗೆ ಹಿಂದಿ ಸಾಂಗ್ ಬರಲ್ಲ.
ಕೂತ್ಕೊಳ್ಳಿಕ್ಕೆಲ್ಲ ಕಂಫರ್ಟೇಬಲ್ ಉಂಟಲ್ಲ.
ಹಾಂ ಚೆನ್ನಾಗಿದೆ, ಬಟ್ ಎಲ್ಲ ನೋಯ್ತಾ ಐತೆ ಬೆನ್ನು ಹೊಟ್ಟೆ ಎಲ್ಲ.
ನಾನು ಹುಟ್ಟು ಆಗ್ತಾನೆ ಇಲ್ಲ, ನಮ್ಮ ಅಣ್ಣನೇ ಆಗ್ತಾನೆ, ನಾನು ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ. Kayaking ಇದೆ, Kayaking, ಬಟ್ ಕೈಯೆಲ್ಲ ನೋಯ್ತೈತೆ Kayaking ಮಾಡಿ ಮಾಡಿ. ಆ ನೀರು ನಾವು ಪೆಡಲ್ ಮಾಡ್ತೀವಲ್ಲ, ಎರ್ಚುತ್ತೆ ಮುಖಕ್ಕೆ ಉಪ್ಪು ನೀರು, ಕಣ್ಣಿಗೂ ಎರಡು ಸತಿ ಬೀಳ್ತು, ಕಣ್ಣೇ ಉರಿ ಎತ್ಕೊಬಿಡ್ತು ನಂದು.
ಅದು ನೀರು ತುಂಬ ಇದ್ರೆ ಈ ಥರ ಆಗಲ್ಲ,
ಹ್ಞೂ ಹ್ಞೂ ಮತ್ತೆ ನಾವು ಪೆಡಲ್ ಮಾಡಬೇಕಾದ್ರೆ ಕೆಳಗಡೆ ತುಂಬ ಅಷ್ಟಿಲ್ಲ ನೀರು, ಸ್ವಲ್ಪ ಇದೆ. ಪೆಡಲ್ ಮಾಡ್ತಾ ಮಾಡ್ತಾ ಅದು ಹೋಗಿ ಕೆಸರಿಗೆ ಹುಟ್ಟೋಗಿ ತಗ್ಲಾಕೊಳ್ಳುತ್ತೆ. ಮತ್ತೆ ಎಳಿಬೇಕು ಅಂದಾಗ ಸ್ಟ್ರೆಂತ್ ಜಾಸ್ತಿ ಹಾಕಬೇಕು. ಹಾಗೆ ಹೋಯ್ತು ಅಷ್ಟೇನಾ ಅಣ್ಣ? ನಾ ಅಣ್ಣ ಅಣ್ಣ ಅಂತಿದ್ದೀನಿ ತಮ್ಮ. ಅಷ್ಟೇನಾ, ಮುಗೀತಾ?
ವಾಪಸ್ ಇದ್ರಲ್ಲಿ ಹೋಗುದಾ ಇಲ್ಲ ಟರ್ನ್ ಹಾಕಿ ಹೋಗುದಾ?
ಹೆಂಗೆ ಅಲ್ಲಿಂದ ಹೋಗ್ಬೋದಲ್ಲ? ಆಗಲ್ಲ, ನೀರಿಲ್ಲ. ಓ, ಯೂ ಟರ್ನ್ ಮಾಡ್ಬೇಕು ಇವಾಗ, ಮುಗೀತು ಅರ್ಧ.
ಇಲ್ಲ ಸ್ವಿಮ್ ಮಾಡೋಕೆ ಅಂತ ಇಲ್ವಾ? ಸ್ವಿಮ್ ಅಂತ ಇಲ್ವಾ?
ಹಾಂ, ನಾನು
ಕೆಸರಿಲ್ಲ,
ನೀವು ಮಾಡ್ತೀರಾ? ಏ ಬೇಡ ಬೇಡ, ಎಂಥದ್ದು ಬೇಡ.
ಶಾರ್ಟ್ಸ್ ತಂದಿಲ್ಲ.
ಬೆಸ್ಟ್ ನಂದು 9 8 ಡೇಸ್ ಉಡುಪಿ ವ್ಲಾಗಲ್ಲಿ ಇದ್ದು ಏನಂತಾರಲ್ಲ, ಪರ್ಫೆಕ್ಟ್ ಎಂಡಿಂಗ್ ಅಂತಲ್ಲ, ಆ ಥರ ತುಂಬ ಖುಷಿ ಆಯ್ತು. ನಾನು ನಿಜವಾಗ್ಲೂ ನಾನು ಎಷ್ಟೊತ್ತಿ ಇಲ್ಲಿ ಬರಬೇಕು ಬರಬೇಕು ಅಂತ ಯಾರಾದರೂ ರೀಲ್ಸ್ ಎಲ್ಲ ಶೇರ್ ಮಾಡಿದಾಗ ಉಡುಪಿನಲ್ಲಿ ಇದೆ ನೋಡು, ಸಾಲಿಗ್ರಾಮಕ್ಕೆ ಹೋದಾಗ ಹೋಗು ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು. ನಾನು ಹೋಗಬೇಕು ಅಂತ ಅದನ್ನು ಬಕೆಟ್ ಲಿಸ್ಟಲ್ಲೆಲ್ಲ ಇಟ್ಕೊಂಡಿದ್ದೆ. ಅದೊಂಥರ ನಾವು ಬಕೆಟ್ ಲಿಸ್ಟ್ ಅಂದ್ರೆ ಇಟ್ಕೊಂಡಿರೋದನ್ನ ಒಂದೊಂದು ಸತಿ ನಾವು ಅದನ್ನು ಕಂಪ್ಲೀಟ್ ಮಾಡಿದಾಗ ಅದಾಗೋ ಖುಷಿನೇ ಬೇರೆ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಆವ ಎಲ್ಗಡೆ ಆವ?
<laughs> ನೀವೇ ಬಂದು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಅದು ಯಾವುದೇ ಆಗಿರಲಿ, ನಿಮ್ಗೆ ಯಾವ ಥರ ಅನಿಸುತ್ತೋ, ನಿಮ್ಮದೇ ಯಾವುದೇ ಒಂದು ನೀವು ಟು do list ಮಾಡ್ಕೊಂಡಿರ್ತೀರ, ಇಲ್ಲ ಬಕೆಟ್ ಲಿಸ್ಟ್ ಮಾಡ್ಕೊಂಡಿರ್ತೀರ, ಅದೆಲ್ಲ ಇದ್ದಾಗ ನೀವು ಅದನ್ನು ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡಿ, ಖುಷಿ ಆಗುತ್ತೆ. ಇವಾಗ ನಾನು Kayaking ಬರಬೇಕು, ಇದು ನಮ್ಮ ಮನೆ ಉಡುಪಿಯಿಂದ ನನಗೆ ಒಂದು 3 ಕಿಲೋಮೀಟರ್ ಅಷ್ಟೇ ಇದು, ಕೋಡಿಯಿಂದ ಬರೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ಬಂದಿದ್ದೀನಿ, ನಂಗೆ ಖುಷಿ ಉಂಟು. ಇದಾಗಿತ್ತು ಕಯಾಕಿಂಗ್ನ video. Kodi Zone 51 kayaking point ಬಂದು Kayaking ಮಾಡಿದ್ದು. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. I hope you all like it. ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಜಾಗದಲ್ಲಿ ಮುಂದಿನ ಪ್ಲೇಸಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಪ್ರೀತಿಯಿಂದ ಹೇಳಿ ರಾಧೇ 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 ರಾಧೇ, ಬಾಯ್ ಬಾಯ್, ಜೈ ಶ್ರೀರಾಮ್.
ರಾಧೇ ರಾಧೆ, ಜೈ ಶ್ರೀರಾಮ್.